ಈ ಒಂದು ವಿಚಿತ್ರ ಕುಟುಂಬ ಸುಮಾರು 1000ಕ್ಕೂ ಅಧಿಕ ಜನರನ್ನ ಬಲಿ ತೆಗೆದುಕೊಂಡಿದೆ. ಇವರ ನೈಜ ಕಥೆಯನ್ನಾಧರಿಸಿ ಸಿನಿಮಾಗಳನ್ನು ಕೂಡ ಮಾಡಲಾಗಿದೆ. ಸರಣಿ ಹಿಟ್ ಪಡೆದಿರುವ Wrong turn ಸಿನಿಮಾ ಕಟ್ಟುಕತೆಯಲ್ಲ, ಈ ಒಂದು ನಿಜವಾದ ಕುಟುಂಬದ ನೈಜ ಕಥೆಯಾಗಿದೆ. ಹಾಗಿದ್ರೆ ಯಾವುದು ಈ ಕುಟುಂಬ, ಇವರು ಯಾಕೆ ಅಷ್ಟೊಂದು ಕ್ರೂರಿಗಳಾದ್ರು ಮತ್ತು ಈಗಲೂ ಕೂಡ ಅವರು ಇದ್ದಾರಾ? ಈ ಎಲ್ಲ ಕುತೂಹಲಕಾರಿ ಸಂಗತಿಗಳೊಂದಿಗೆ ಇವರ ಕತೆ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಅದರಿಂದ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. 16ನೇ ಶತಮಾನದಲ್ಲಿ ಸ್ಕಾಟ್ಲೆಂಡ್ನಲ್ಲಿ Sawne bean ಹೆಸರಿನ ವ್ಯಕ್ತಿಯೊಬ್ಬ ಬ್ಲ್ಯಾಕ್ ಆಗ್ನೆಸ್ ಡಾಗ್ಲಸ್ ಹೆಸರಿನ ಹುಡುಗಿಯನ್ನ ಪ್ರೀತಿಸುತ್ತಿದ್ದ. ಆಕೆಯೊಂದಿಗೆ ತನ್ನ ಇಡೀ ಜೀವನ ಕಳೆಯಲು ನಿರ್ಧರಿಸಿದ್ದ. ತನ್ನ ದಿನನಿತ್ಯದ ಜೀವನ ಬೇಸರವೆನಿಸಿ ಆತ ತನ್ನ ಪ್ರೇಯಸಿಯೊಂದಿಗೆ ಊರು ಬಿಟ್ಟು ಗುಹೆಯೊಂದರಲ್ಲಿ ಸೇರಿಕೊಂಡ. ಆತ ಯಾರೊಂದಿಗೂ ಮಾತನಾಡಲು ಇಷ್ಟಪಡುತ್ತಿರಲಿಲ್ಲ ಮತ್ತು ಆತನ ಪ್ರೇಯಸಿ ಡಾಗ್ಲಸ್ ಕೂಡ ಆತನಂತೆಯೇ ಇದ್ದಳು. ಗುಹೆಯಲ್ಲಿ ಸಂಸಾರ ನಡೆಸಲು ಆರಂಭಿಸಿದ್ದ ಬೀನ್ ಆರಂಭದಲ್ಲಿ ಹಸಿವು ನೀಗಿಸಲು ಗುಹೆಯ ಸುತ್ತಮುತ್ತ ಓಡಾಡುತ್ತಿದ್ದ ಜನರನ್ನ ಹೆದರಿಸಿ ಅವರ ಬಳಿ ಇರುತ್ತಿದ್ದ ಆಹಾರ ಮತ್ತು ವಸ್ತುಗಳನ್ನ ಕಸಿದುಕೊಂಡು ಗುಹೆಗೆ ತರ್ತಿದ್ದ. ಇದಕ್ಕೆ ಡಾಗ್ಲಸ್ ಕೂಡ ಸಾಥ್ ನೀಡುತ್ತಿದ್ಲು. ಹೀಗೆ ಮುಂದುವರೆದು ಅವರಿಬ್ಬರು ಸೇರಿ ಒಂದರ ಹಿಂದೆ ಒಂದರಂತೆ 6 ಹೆಣ್ಣು ಮಕ್ಕಳು ಮತ್ತು 8 ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ದರು. ಕಾಲ ಕಳೆದಂತೆ ಎಲ್ಲ ಮಕ್ಕಳಿಗೂ ಊಟ ನೀಡಲು ಬೀನ್ನಿಂದ ಸಾಧ್ಯವಾಗ್ತಿರ್ಲಿಲ್ಲ. ಹಲವಾರು ವರ್ಷಗಳ ಕಾಲ ಹೊರ ಜನರ ಸಂಪರ್ಕವಿಲ್ಲದೆ ಗುಹೆಯಲ್ಲೇ ಕಳೆದ ಅವರಿಬ್ಬರು ಸೈಕೋಗಳಂತೆ ವರ್ತಿಸಲು ಆರಂಭಿಸಿದ್ರು. ಕೊನೆಗೆ ಅವರ ಮತ್ತು ಅವರ ಮಕ್ಕಳ ಹೊಟ್ಟೆ ತುಂಬಿಸಲು ಗುಹೆಯ ಬಳಿ ಸಂಚರಿಸುತ್ತಿದ್ದ ಮನುಷ್ಯರನ್ನ ಕೊಂದು ಅವರ ದೇಹವನ್ನ ಬೇಯಿಸಿ ತಿನ್ನಲು ಆರಂಭಿಸಿದ್ರು. ಆ ದಂಪತಿಗಳ ವಿಕೃತ ಮನಸ್ಸು ಹೇಗಿತ್ತೆಂದರೆ ಅವರ ಸಂತತಿಯನ್ನ ವಿಸ್ತಾರಗೊಳಿಸಲು ಅವರ 6 ಹೆಣ್ಣು ಮಕ್ಕಳು ಪುಬರ್ಟಿಗೆ ಬರುತ್ತಿದ್ದಂತೆ ಅವರದ್ದೇ ಆದ 8 ಗಂಡು ಮಕ್ಕಳ ಸಹಾಯದಿಂದ ಮೊಮ್ಮಕ್ಕಳನ್ನ ಪಡೆದುಕೊಂಡಿದ್ರು. ಹೀಗೆ ತಮ್ಮ ಸ್ವಂತ ಮಕ್ಕಳಿಂದಲೇ ಸುಮಾರು 32 ಮೊಮ್ಮಕ್ಕಳನ್ನು ಹುಟ್ಟಿಸಿದ್ದರು ಎಂದು ಹೇಳಲಾಗಿದೆ. ಒಟ್ಟಾರೆ 48 ಜನ ಸದಸ್ಯರಿದ್ದ ಈ ಕುಟುಂಬ ಹಲವು ವರ್ಷಗಳ ಕಾಲ ಗುಹೆಯಲ್ಲಿ ವಾಸಿಸುತ್ತಾ 1000ಕ್ಕೂ ಅಧಿಕ ಜನರನ್ನ ಕೊಂದು ತಿಂದಿದ್ದಾರೆ. ಅವರ ಗುಹೆಯ ಮುಂದೆ ನದಿಯೊಂದು ಹರಿಯುತ್ತಿತ್ತು. ಗುಹೆಯು ನದಿಯ ಹಿಂದೆ ಅವಿತುಕೊಂಡಿದ್ದರಿಂದ ಆ ಗುಹೆ ಇರುವುದು ಯಾರಿಗೂ ತಿಳಿದಿರಲಿಲ್ಲ. ಹಾಗೆ ಗುಹೆಯ ಸಮೀಪದಲ್ಲೇ ಬೀಚ್ ಕೂಡ ಇತ್ತು. ಬೀಚ್ ನ ಅಡ್ವಾಂಟೇಜ್ ಪಡೆದ ಆ ಕುಟುಂಬ ಕೊಂದು ತಿಂದ ಮನುಷ್ಯರ ಮೂಳೆಗಳನ್ನ ಬೀಚ್ಗೆ ಬಿಸಾಡ್ತಿದ್ರು. ಅದನ್ನು ನೋಡಿದ ಜನ ಇದು ಕಾಡು ಪ್ರಾಣಿಗಳ ಕೆಲಸ ಎಂದು ಭಾವಿಸಿ ಸುಮ್ಮನಾಗ್ತಿದ್ರು. ಹೀಗೆ ಒಂದು ರಾತ್ರಿ ಸೈನಿಕನೊಬ್ಬ ತನ್ನ ಹೆಂಡತಿಯೊಂದಿಗೆ ಕುದುರೆಯ ಮೇಲೆ ಆ ಗುಹೆಯ ಪಕ್ಕದ ರಸ್ತೆಯಲ್ಲಿ ಚಲಿಸುತ್ತಿದ್ದ. ಆ ಸಮಯದಲ್ಲಿ ಎಂದಿನಂತೆ ಬೀನ್ ಮತ್ತು ಆತನ ಮಕ್ಕಳು ಅವರಿಬ್ಬರ ಮೇಲೆ ಅಟ್ಯಾಕ್ ಮಾಡಿದ್ರು. ಸೈನಿಕನ ಬಳಿ ಕತ್ತಿ ಮತ್ತು ಪಿಸ್ತೂಲ್ ಇದ್ದ ಕಾರಣ ಆತ ಅವರೊಂದಿಗೆ ಹೊಡೆದಾಡಿ ಜೀವ ಉಳಿಸಿಕೊಂಡನಾದರೂ ಆತನ ಹೆಂಡತಿಯನ್ನ ಕಾಪಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಶೀಘ್ರವೇ ಆ ಸೈನಿಕ ಆ ಸಮಯಕ್ಕೆ ಸ್ಕಾಟ್ಲೆಂಡ್ನ ರಾಜನಾಗಿದ್ದ 6ನೇ ಜೇಮ್ಸ್ಗೆ ವಿಷಯ ಮುಟ್ಟಿಸಿದ. ಈ ವಿಚಾರ ತಿಳಿದ ರಾಜ ತನ್ನ ಬಲಿಷ್ಠ ಸೈನ್ಯವನ್ನ ಆ ಸ್ಥಳಕ್ಕೆ ಕಳಿಸಿ ಹುಡುಕಾಟ ನಡೆಸಿ ಬೀನ್ನೊಂದಿಗೆ ಆ ಗುಹೆಯಲ್ಲಿದ್ದ ಅಷ್ಟು ಜನರನ್ನ ಸೆರೆ ಹಿಡಿದ. ನಂತರ ಅವರ ಹಿನ್ನೆಲೆ ಅರಿತ ರಾಜ ಆ ಕುಟುಂಬದಲ್ಲಿದ್ದ ಗಂಡಸರನ್ನ ಒಂದೆಡೆ ನಿಲ್ಲಿಸಿ ಅವರ ಮರ್ಮಾಂಗವನ್ನ ಕತ್ತರಿಸಿ ಬೆಂಕಿಗೆ ಹಾಕಿಸಿದ. ಒಬ್ಬರ ನಂತರ ಒಬ್ಬರ ಕೈಕಾಲುಗಳನ್ನ ಕತ್ತರಿಸಿ ಚಿತ್ರಹಿಂಸೆ ನೀಡಿ ಕೊಂದ. ನಂತರ ಡಾಗ್ಲಸ್ ಹಾಗೂ ಉಳಿದ ಮಹಿಳೆಯರು ಮತ್ತು ಮಕ್ಕಳನ್ನ ಒಂದೆಡೆ ಕಟ್ಟಿಹಾಕಿ ಅವರನ್ನ ಜೀವಂತ ಸುಟ್ಟು ಹಾಕಿದ. Sawne bean ಮತ್ತು ಆತನ ಕುಟುಂಬ ವಾಸಿಸುತ್ತಿದ್ದ ಆ ಗುಹೆಯನ್ನ ನಾವು ಇಂದಿಗೂ ಕಾಣಬಹುದು. ಪ್ರಸ್ತುತ ಸ್ಕಾಟ್ಲೆಂಡ್ನ ಐರ್ಶೈರ್ ನಲ್ಲಿ ಅದೊಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾರ್ಪಟ್ಟಿದೆ. ಈ ಕುಟುಂಬದ ಕಥೆಯನ್ನಾಧರಿಸಿ The Hills Have Eyes, The Texas Chainsaw Massacre ಮತ್ತು Wrong turn ಅಂತ ಹಲವು ಸಿನಿಮಾಗಳನ್ನ ಮಾಡಲಾಗಿದೆ. ಅದರಲ್ಲಿ Wrong turn ಮೂವಿ ಹೆಚ್ಚು ಪಾಪ್ಯುಲರ್ ಎಂದು ಹೇಳಬಹುದು. ನೀವು ಕೂಡ Wrong turn ಸಿನಿಮಾ ನೋಡಿದ್ರೆ ಆ ಕತೆ ನಿಜ ಎಂದು ಯಾವತ್ತಾದ್ರೂ ಊಹಿಸಿದ್ರಾ ಎಂಬುದನ್ನ ಕಮೆಂಟ್ ನಲ್ಲಿ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೋಬೇಕಂದ್ರೆ ಲೆಫ್ಟ್ ಸೈಡ್ ಇರೋ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.